Hello everyone, welcome back to Shilpa Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ನಾನು ಮತ್ತು ಮನೋಜ್ ಅವರು ಒಂದು ಕುಕ್ಕಿಂಗ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಒಟ್ಶವ್ಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗೆ ಅಂದ್ಕೊಂಡಿದ್ವಿ, ಬಟ್ ಏನಾಯಿತು ಅಂದರೆ ಮನೋಜ್ ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ಅವ್ರಿಗೆ ರೆಸ್ಟ್ ಮಾಡಿ ನೀವು, ನಾನು ಮಾಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅವರು ಗುಂಡುಂಗೆ ಸ್ನಾನ ಮಾಡಿಸಿ ಅವರು ಹೋಗಿ ಸ್ನಾನ ಮಾಡ್ತಾ ಇದ್ದಾರೆ. ಬನ್ನಿ, ಗುಂಡ ಹೇಗೆ ಕಾಣಿಸ್ತಾ ಇದ್ದಾನೆ ಸ್ನಾನ ಮಾಡಿಕೊಂಡು, ಏನೇನು ಕಿತಾಪತಿ ಮಾಡ್ತಾ ಇದ್ದಾನೆ ಅಂತ ಹೇಳಿ ತೋರಿಸ್ತೀನಿ. ಗುಂಡನ್ನ ಸ್ನಾನ ಮಾಡಿಸಿ ಇಲ್ಲಿ ಕಟ್ಟಾಕಿದ್ದಾರೆ. ಅವನು ಫುಲ್ಲು ನೀರೆಲ್ಲಾನು ಒದರುತ್ತಾ ಇದ್ದಾನೆ. ಮನು, ಒಂದು ಟವಲ್ ಐತ್ ನೋಡಿ, ಅದ್ರಲ್ಲಿ ಒರ್ಸಿ ಇವನ್ನ. ಗುಂಡ ಮನು, ಅವನ್ ಕಾಡ್ಗೇನ ಹೋಗಿಲ್ಲ. ಟವಲ್ ಐತೆ ಅವನದು, ತಗೊಂಡು ಒರ್ಸ್ಬಿಡಿ ಅವನು. ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಥರ ಜ್ಯೂಸು ಸೋರಿಸೋ ಅಂಥದ್ದು ಜರಡಿ ಬರುತ್ತಲ್ಲ, ಜರಡಿಲಿ ಏನು ಮಾಡೋದು, ಇದರಲ್ಲೇ ಬೇಗ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಇದರಲ್ಲೇ ನಾನು ಅಕ್ಕಿ ಹಿಟ್ಟನ್ನ ಒಂದ್ರಾಡ್ಕೊತಾ ಇದ್ದೀನಿ ನೀಟಾಗಿ. ಮತ್ತು ಕಾಯೆಲ್ಲ ಮೊದಲೇ ನಾನು ತುರಿದಿಟ್ಕೊಂಡಿದ್ದೀನಿ. ನೀಟಾಗಿ ಒಂದ್ರಾಡ್ಕೊಂಡು ಯಾವ ಥರ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಇದರಲ್ಲೇ ನೀಟಾಗಿ ಒಂದ್ರಾಡ್ಕೊಬೋದು. ನಾನು ಇಷ್ಟು ಅಕ್ಕಿ ಹಿಟ್ಟನ್ನ ನಾನು ತಗೊಂಡಿದ್ದೀನಿ. ಮತ್ತು ಇವಾಗ ಶಾವಿಗೆ ಮಾಡೋದಕ್ಕೆ ಎಷ್ಟು ನೀರು ಹಾಕ್ಕೊಬೇಕು ಅದನ್ನು ನೋಡೋಣ ಬನ್ನಿ. ಗ್ಯಾಸ್ ಹಚ್ಚಿದ್ದೀನಿ. ನನಗೆ ಮುದ್ದೆ ಮಾಡೋದಕ್ಕೆ ಈ ಥರ ತಪ್ಪಲೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಥರ ಒಂದು ತಪ್ಪಲೆ ತೊಗೊಂಡಿದ್ದೀನಿ. ಇದನ್ನು ಮೇಲ್ಗಡೆ ಎತ್ತಿಟ್ಬಿಟ್ಟಿದೆ, ನಾನು ಯೂಸೇ ಮಾಡಲ್ಲ ಇದು ಆ್ಯಕ್ಚುಲಿ. ಬಟ್ ಇದು ಮುದ್ದೆ ಮಾಡೋದಕ್ಕೆ ಅಂತಲೇ ಹೇಳಿ ನಾನು ಇದನ್ನು ತೊಗೊಂಡಿದ್ದೀನಿ. 4 ಗ್ಲಾಸ್ ನೀರು ಹಾಕಿದ್ದೀನಿ. ಇದಾದಮೇಲೆ ಸ್ವಲ್ಪ ಬಾಯ್ಲ್ ಆದಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಬೇಕಿರುತ್ತೆ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಆಮೇಲೆ ಅದು ಕುದ್ದ ಮೇಲೆ ನೀಟಾಗಿ ಕುದಿಬೇಕು.
ನೀಟಾಗಿ ಸ್ವಲ್ಪ ಬಿಸಿ ಆಗಲಿ ನೀರು, ಅದಾದಮೇಲೆ ಲೈಟಾಗಿ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಆಯಿತು. ನೀರು ಬಿಸಿ ಆಗೋಷ್ಟರೊಳಗಡೆ ಕಾಯಿನ ಮೊದಲೇ ನಾನು ತುರಿದಿಟ್ಕೊಂಡಿದ್ದೀನಿ. ಸೊ ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಏಲಕ್ಕಿ ಮತ್ತು ಬೆಲ್ಲ ಹಾಕಿ ಕಾಯಲ್ಲ ಅಂತ ಮಾಡ್ತಾರೆ ನಮ್ಮ ಕಡೆ. ಸೊ ಅದನ್ನು ಮಾಡೋಣ ಬನ್ನಿ. ಇವತ್ತು ಶಾವಿಗೆನ ಒತ್ತು ಶಾವಿಗೆದು ಏನು ಇದು ಬರುತ್ತೆ ಅದ್ರಲ್ಲಿ ಮಾಡ್ತಾಯಿಲ್ಲ, ಚಕ್ಲಿ ಹೋಳು ಬರುತ್ತಲ್ಲ, ಸೊ ಅದ್ರಲ್ಲಿ ಮಾಡ್ತಾಯಿದ್ದೀನಿ. ಯಾವ ಥರ ಬರುತ್ತೆ ನೋಡಬೇಕು, ಯಾಕೆಂದರೆ ಇದೇ ಫಸ್ಟ್ ಟೈಮ್ ಚಕ್ಲಿ ಒಳ್ಳಲ್ಲಿ ಒತ್ತು ಶಾವಿಗೆ ಮಾಡ್ತಾ ಇರೋದು. ಮತ್ತು ಈಗ ಇದಕ್ಕೆ ಈ ಥರ ಸ್ವಲ್ಪ ಅಕ್ಕಿ ಹಿಟ್ಟೇನಿದೆ ಅದನ್ನು ಹಾಕಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಏನು ಅಂತ ಹೇಳಿ. ಮತ್ತು ಕಾಯಿನ ಈ ಥರ ತುರ್ದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ನಿನ್ನೆ ನೈಟೇ ತುರಿದಿಟ್ಟಿದ್ದೆ. ಮಾರ್ನಿಂಗ್ ಸ್ವಲ್ಪ ಲೇಟಾಗಿದ್ದು ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಒಂದೆರಡು ಏಲಕ್ಕಿ ಮತ್ತು ಬೆಲ್ಲ ಹಾಕ್ತಾಯಿಲ್ಲ ನಾನು ಡೈರೆಕ್ಟ್ ಇದ್ರೊಳಗಡೆ, ನೀರಲ್ಲಿ ನೆನೆ ಹಾಕಿಡ್ತೀನಿ. ಯಾಕೆಂದರೆ ಬೆಲ್ಲದಲ್ಲಿ ಸಮ್ಟೈಮ್ಸ್ ಕಲ್ಲೆಲ್ಲ ಸಿಗುತ್ತಲ್ವ, ಸೊ ಹಾಗಾಗಿ ಅದನ್ನು ಸೋರಿಸ್ಬಿಟ್ಟು ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಬೆಲ್ಲನ ಡೈರೆಕ್ಟ್ ಇದ್ರೊಳಗಡೆ ಹಾಕಿ ರುಬ್ತಾ ಇಲ್ಲ, ನೀರೊಳಗಡೆ ಹಾಕಿ ನೀಟಾಗಿ ಕರಗಿಸ್ಬಿಟ್ಟು ಆಮೇಲೆ ಇದು ಮಾಡ್ತೀನಿ. ಆಮೇಲೆ ಕರಗಿಸ್ಬಿಟ್ಟು ಅದನ್ನು ಸೋರಿಸ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತೀನಿ. ರುಬ್ಬಿರೋ ಅಂಥ ಕಾಯಿನ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಆವಾಗ ಸರಿ ಹೋಗುತ್ತೆ. ನೋಡ್ಬೋದು ಇವಾಗ ನೀರು ಕುದೀತಾ ಇದೆ. ಸೊ ಇವಾಗ ಏನು ಮಾಡೋಣ ಅಂದರೆ ಅಕ್ಕಿ ಹಿಟ್ಟನ್ನ ನೀಟಾಗಿ ಹಾಕೋಣ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟನ್ನ ನೀಟಾಗಿ ಹಾಕ್ಕೊಳ್ಳೋಣ. ಸುತ್ತೈತೆ. ಮನೋಜ್ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ ಆರ್ಗ್ಯಾನಿಕ್ ಬೆಲ್ಲ ಅಲ್ವಾ, ಸೊ ಕಲ್ಲೇನಿರೋದಿಲ್ಲ, ಸೊ ಕಾಯಿ ಮತ್ತು ಬೆಲ್ಲ ಒಟ್ಟಿಗೆ ರುಬ್ಬು ಅಂತ ಹೇಳ್ತಾ ಇದ್ದಾರೆ. ಸೊ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಮನೋಜ್ ಅವರು ಕಾಯಿ ರುಬ್ಕೊತಾ ಇದ್ದಾರೆ. ಕಾಯಿ ಹಾಲು ರೆಡಿ ಆಯಿತು. ಇದು ಸ್ವಲ್ಪ ಯಾಕೆ ಸ್ವಲ್ಪ ಬ್ರೌನಿಶ್ ಇದೆ ಅಂತ ಹೇಳಿದ್ರೆ ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡಿದ್ದೀವಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ರೌನ್ ಇದೆ. ಅದೇ ನಾರ್ಮಲಾಗಿ ಅಂಗಡೀಲಿ ಸ್ವಲ್ಪ ಲೈಟ್ ಬ್ರೌನ್ ಇರುತ್ತಲ್ಲ, ಸೊ ಆ ಥರದ್ದು ಯೂಸ್ ಮಾಡಿದ್ರೆ ನಿಮಗೆ ವೈಟ್ ವೈಟೇ ಬರುತ್ತೆ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಸವರ್ಕೊಳ್ಳೋಣ. ಮತ್ತು ಶಾವಿಗೆ ಒತ್ತಿ ಒತ್ತಿ ಈ ಥರ ಟವಲ್ ಮೇಲೆ ವೈಟ್ ಟವಲ್ ತೊಗೊಂಡಿದ್ದೀನಿ, ಶಾವಿಗೆನ ಇದ್ರ ಮೇಲೆ ಹಾಕಬೇಕು ಅಂತ ಹೇಳಿಬಿಟ್ಟು.
ನೀಟಾಗಿ ಬಿಸಿ ಮಾಡ್ಕೊಂಡಿರೋದನ್ನ ಹೊಂದಿಸ್ಬೇಕು, ಮುದ್ದೆ ಹೊಂದಿಸ್ಬೇಕು. ಸೊ ಆಗ ಸರಿ ಹೋಗುತ್ತೆ. ನಾನು ಹೀಗೆ ಗ್ಯಾಸ್ ಮೇಲೆ ಮಾಡ್ಕೊತಾ ಇದ್ದೀನಿ. ನಿಮಗೇನಾದರೂ ಬಂದಿಲ್ಲ ಅಂದರೆ ಒಂದು ಬಟ್ಟೆ ಕಾಲಲ್ಲಿ ಇಟ್ಕೊಂಡು ಇದನ್ನು ನೀಟಾಗಿ ಇದು ಮಾಡ್ಕೊಬೋದು, ಕೆಳಗಡೆ ತಪ್ಪಲೆ ಇಟ್ಕೊಂಡು. ಇದು ವಿಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದೀನಿ. ಈ ಥರ ನೀಟಾಗಿ ಬಂತು. ಏನಪ್ಪ ಅಂದರೆ ಬಿಸಿ ಇರುವಾಗಲೇ ಈ ಥರ ನೀಟಾಗಿ ಶಾವಿಗೆನ ಒತ್ಕೊಬೇಕು, ಇಲ್ಲ ಅಂದರೆ ಹಿಟ್ಟು ಆರೋಗ್ಬಿಟ್ರೆ ಶಾವಿಗೆ ಬರೋದಿಲ್ಲ ನೀಟಾಗಿ. ಫೈನಲಿ ಒತ್ತು ಶಾವಿಗೆ ರೆಡಿ ಇದೆ. ಟೋಟಲ್ಲು 1 2 3 4 5 6 6 ಇದೆ. ಇದೇನು ಲೆಕ್ಕಕ್ಕಿಲ್ಲ, ಬಟ್ ಆದ್ರೂ 6 ಆಗಿದೆ. ಹೇಗಿದೆ ಏನು ಅಂತ ಹೇಳಿ ಮನೋಜ್ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ. ಮನೋಜ್ ಅವರು ತಿಂತಾ ಇದ್ದಾರೆ, ಹೇಗಿದೆ ಅಂತ ಹೇಳಿ ಟೇಸ್ಟ್ ಮಾಡಿ ಹೇಳ್ತಾರೆ.
ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಸ್ವಲ್ಪ ಸ್ವೀಟ್ ಕಮ್ಮಿ ಅನಿಸ್ತೈತೆ.
ಸ್ವೀಟ್ ಕಡಿಮೆ, ಬಟ್ ಚೆನ್ನಾಗಿದೆ. ನಾನು ಮತ್ತು ಮನೋಜ್ ಅವರು ಒತ್ಸೋಗೆ ಎಲ್ಲ ಮಾಡಾದಮೇಲೆ ನಮ್ಮ ಅಮ್ಮನ ಮನೆಗೂ ಹೋಗಿದ್ವಿ, ಒತ್ಸೋಗೆ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ. ಯಾಕೆಂದರೆ ಇಬ್ಬರು ಅಷ್ಟು ತಿನ್ನೋಕ್ಕಾಗೋದಿಲ್ವಲ್ಲ, ಸೊ ಹಾಗಾಗಿ ಅವ್ರಿಗೂ ಕೊಟ್ಬಿಟ್ಟು ಬಂದ್ವಿ. ಅವ್ರ ಮನೆಗೆ ಹೋಗಿದ್ದು ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಬೇಗನೆ ಬಂದುಬಿಟ್ವಿ. ಯಾಕೆ ಅಂದರೆ ಮನೋಜ್ ಅವ್ರಿಗೆ ಹುಷಾರಿರ್ಲಿಲ್ವಲ್ಲ, ಸೊ ಹಾಗಾಗಿ ರೆಸ್ಟ್ ಮಾಡಲಿ ಅಂದ್ಬಿಟ್ಟು ಬಂದುಬಿಟ್ವಿ ಬೇಗ. ಇವತ್ತು ಕೆಲಸ ಇತ್ತು, ಇವಾಗ ನೈಟ್ ಶಿಫ್ಟು, ಬಟ್ ಅವ್ರಿಗೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಹೋಗ್ಬಿಡಿ ಅಂತ ನಾನೇ ಇದು ಮಾಡಿದೆ. ಇವಾಗ 10 ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ ಹಾಸ್ಪಿಟಲ್ಲಿ, ಹೋಗಬೇಕು ಹಾಸ್ಪಿಟಲ್ಗೆ. ಸೊ ಅವರು ಅವತ್ತಿಂದ ಮೂವಿ ನೋಡಬೇಕು ಮ್ಯಾಕ್ಸ್ ಅಂತ ಹೇಳ್ತಾಯಿದ್ರು ಸುದೀಪ್ ಅವ್ರದ್ದು. ಸೊ ಅದಕ್ಕೆ ಸರಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ 7:30 ಶೋ ಇದೆ, ಇವಾಗ ಆಗಲೇ 7 o'clock ಆಗಿದೆ. ಮನೆ ಹತ್ರ ಇರೋದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಯಾವುದೋ ಥಿಯೇಟರ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ. ನಾವು ಬಂದ್ವಿ, ಥಿಯೇಟರಲ್ಲಿ ಕೂತಿದ್ದೀವಿ. ಟಿಕೆಟ್ ಎಲ್ಲ ಸಿಕ್ತು. ತುಂಬ ಜನ ಇದ್ದಾರೆ ಆ್ಯಕ್ಚುಲಿ, ಇನ್ನೂ ಶೋ ಸ್ಟಾರ್ಟ್ ಆಗಿಲ್ಲ. ಒಂದು ನಮ್ಮನೆಯಿಂದ ಇಲ್ಲಿಗೆ ಒಂದು 10 ನಿಮಿಷ ಆಗುತ್ತಷ್ಟೆ. ಸೊ ಇನ್ನೊಂದು 15 ನಿಮಿಷ 10 ನಿಮಿಷ ಇದೆ ಶೋ ಸ್ಟಾರ್ಟ್ ಆಗೋದಕ್ಕೆ. ಆಮೇಲೆ ನಾನು ಏನು ಅಂದ್ಕೊತಾ ಇದ್ದೆ ಅಂದರೆ, ನೈಟ್ ಅಲ್ವಾ ಇದು, ಥಿಯೇಟರ್ ಅಲ್ವಾ, ಸೊ ಹುಡುಗಿರು ಬರ್ತಾರೋ ಇಲ್ವೋ ಅಂತ ನಾನು ಅಂದ್ಕೊತಾ ಇದ್ದೆ. ಬಟ್ ತುಂಬ ಜನ ಹುಡುಗಿರು ಎಲ್ಲ ಇದ್ದಾರೆ.
ಮನೋಜ್ ಅವ್ರು ಹೋಗ್ಬಿಟ್ಟು ಪಾಪ್ಕಾರ್ನ್ ತೊಗೊಂಬಂದಿದ್ದಾರೆ. ಅವರು ಔಟ್ಸೈಡಿಂದ ಬೇರೆ ಏನೇನೋ ಚಿಪ್ಸ್ ಎಲ್ಲ ತೊಗೊಂಬಂದಿದ್ರು. ನನಗೆ ಪಾಪ್ಕಾರ್ನ್ ತಿನ್ನಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ಪಾಪ್ಕಾರ್ನ್ ತೊಗೊಂಬಂದಿದ್ದಾರೆ. ಅವರೇನೋ ಬೇರೆ ಕೇಕ್ ತೊಗೊಂಬಂದಿದ್ದಾರೆ, ಅದನ್ನು ತಿಂತಾ ಇದ್ದಾರೆ ಕೇಕ್.
ಸುಮ್ಮನೆ ಸುಮ್ಮನೆ ಆಯಿತು. ಮೂವಿ ನೋಡಿಕೊಂಡು ಮನೆಗೆ ಇವಾಗ ಬಂದ್ವಿ. ಗುಂಡ ನಾವಿರಲಿಲ್ಲ ಅಂತ ಇವನೊಬ್ಬನ್ನೇ ಬಿಟ್ಟು ಹೋಗಿದ್ವಿ ಅಂತ ಜಗಳ ಮಾಡ್ತಾ ಇದ್ದಾನೆ. ಸಾಯಂಕಾಲ ಹಾಕಿದ್ದ ಹಾಲು ಇನ್ನೂ ಹಾಗೆ ಇಟ್ಕೊಂಡಿದ್ದಾನೆ, ಮತ್ತು ಬಾದಾಮಿ ಹಾಕಿದ್ದೆ ಅದನ್ನು ಹಾಗೆ ಬಿಟ್ಟಿದ್ದಾನೆ. ಇಲ್ಲಿ ತೊಗೊಂಡೋಗಿ ಇಟ್ಕೊಂಡಿದ್ದಾನೆ, ಇನ್ನೊಂದು ತಿಂದಿಲ್ಲ. ಆದರೆ ಆಯ್ತು, ಸುಮ್ಮನೆ ಇರೋ. ಬಾಯ್ಲಿ ಬಾಯ್ಲಿ, ಯಾಕೆ ಹಾಲು ಕುಡ್ದಿಲ್ಲ ನೀನು ಮುದ್ದು ಬಂಗಾರು? ಒಬ್ಬನೇ ಇದ್ದ, ಒಬ್ಬನೇ ಇದ್ದ, ಬೇಜಾರಾಗ್ತಾ ಇತ್ತಾ? ಆಯಿತು, ಸುಮ್ಮನೆ. ಕುಟ್ಕೋ, ಹಾಲು ಕುಟ್ಕೋ, ಬಾಯ್ಲಿ ಬಾ, ಹಾಲು ಕುಡಿ, ಹಾಲು ಕುಡ್ಕೊಬಿಡು. ಊಟ ಹಾಕ್ಕೊಡ್ತೀನಿ ಈಗ. ಮೊಟ್ಟೆ ಬೇಕಾ ಬೇಡ? ಹಾಂ, ಈಗ ಹಾಲು ಕುಡಿದ್ರೆ ಮೊಟ್ಟೆ ಕೊಟ್ಟು ಊಟ ಹಾಕ್ಕೊಡ್ತೀನಿ.
ಎಸ್, ನಾವು ಮೂವಿ ನೋಡ್ಕೊಂಬಂದ್ವಿ. ಒಂದು ಒಳ್ಳೆ ಸಿನಿಮಾ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಫ್ಯಾಮಿಲಿ ಜೊತೆ ಹೋಗಿ ನೋಡುವಂಥ ಮೂವಿನೇ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಷ್ಟೊಂದು ದಿನಗಳಾದಮೇಲೆ ಒಳ್ಳೆ ಮೂವಿ ನೋಡಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಸುದೀಪ್ ಅವರು ಮಾಡುವಂಥ ಪ್ರತಿಯೊಂದು ಸಿನಿಮಾನೂ ಆಲ್ಮೋಸ್ಟ್ ಚೆನ್ನಾಗೇ ಇರುತ್ತೆ, 90% ಚೆನ್ನಾಗೇ ಇರುತ್ತೆ, 90 ಆ್ಯಂಡ್ 99% ಚೆನ್ನಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಅವ್ರ ಆ್ಯಕ್ಟಿಂಗು ಅವರು ಅಂದರೆ ನಂಗೆ ಸಖತ್ ಇಷ್ಟ ಅಂತಲೇ ಹೇಳ್ಬೋದು. ಸುದೀಪ್ ಅವರು ಮತ್ತು ದರ್ಶನ್ ಅವರಿಬ್ಬರೂ ನಂಗೆ ಸಖತ್ ಇಷ್ಟ. ಅವ್ರ ಮೂವಿಗಳು ಯಾವುದೇ ಇದ್ರೂ ನಾನು ಇಂಟ್ರೆಸ್ಟಾಗಿ ಕುತ್ಕೊಂಡು ನೋಡ್ತೀನಿ. ವೆಲ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.
ಗುಂಡು ಬಾಯ್ ಮಾಡಿಬಿಡು. ಅವನು ಬಾಲ್ದಲ್ಲೇ ಬಾಯ್ ಮಾಡ್ತಾ ಇದ್ದಾನೆ. Bye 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 ಮಾಡ್ಬಿಡು ಬಂಗಾರಿ, ಬಾಯ್ ಮಾಡಿಬಿಡು. <laughs>